ನಮಸ್ತೆ, ನಾನು ಡಾಕ್ಟರ್ ಸೌಮ್ಯ. ನೀವು ಮೂವತ್ತೈದರಿಂದ ಐವತ್ತು ವರ್ಷ ವಯಸ್ಸಿನೊಳಗಿನ ಮಹಿಳೆ ಆಗಿದ್ದು, ನಿಮಗೆ ರಾತ್ರಿ ಮೈ ತುಂಬ ಶೆಕೆ ಅನ್ನಿಸ್ತಾ ಇರೋದು, ಕಿರಿಕಿರಿ ಆಗೋದು, ಪದೇ ಪದೇ ಕಾರಣ ಇಲ್ಲದೆ ಅಳು ಬರೋದು, ವಿನಾಕಾರಣ ಎಲ್ಲರ ಮೇಲೆ ರೇಗಾಡುವಂತಾಗೋದು, ಮುಟ್ಟಿನಲ್ಲಿ ಏರುಪೇರು ಆಗ್ತಾ ಇರೋದು, ಪದೇ ಪದೇ ಮೂತ್ರದ ಇನ್ಫೆಕ್ಷನ್ ಆಗೋದು, ಜಾಯಿಂಟ್ ಪೇನು, ತುಂಬ ಸುಸ್ತಾಗೋದು, ಮತ್ತು ನಿಮ್ಮ ಮಾಸಿಕ ಚಕ್ರದಲ್ಲಿ ಏರುಪೇರಾಗುವುದು, ಇಂತಹ ಸಮಸ್ಯೆಗಳೇನಾದ್ರು ಕಾಣಿಸ್ಕೊಳ್ತಾ ಇದ್ದರೆ ಗಾಬರಿ ಆಗುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಇವೆಲ್ಲ ಪೆರಿಮೆನೋಪಾಸಲ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಅಂದರೆ ಋತುಬಂಧ ಹತ್ತಿರ ಬಂದಾಗ ಹೆಂಗಸರಲ್ಲಿ ಆಗುವಂತಹ ಸರ್ವೇ ಸಾಮಾನ್ಯವಾದಂತಹ ಬದಲಾವಣೆಗಳು ಇವು. ಪಾಶ್ಚಿಮಾತ್ಯ ಮಹಿಳೆಯರಿಗೆ ಕಂಪೇರ್ ಮಾಡಿದರೆ ಭಾರತೀಯ ಮಹಿಳೆಯರಲ್ಲಿ ಈ ಥರ ಪೆರಿಮೆನೋಪಾಸಲ್ ಸಿಂಪ್ಟಮ್ಸ್ ತುಂಬ ಸೌಮ್ಯ ಸ್ವರೂಪದ್ದು ಅಂತ ಅಧ್ಯಯನಗಳು ಹೇಳ್ತವೆ. ಆದಾಗ್ಯೂ ಅವರವರ ಜೆನೆಟಿಕ್ ಫ್ಯಾಕ್ಟರ್ಸ್ನ ಅವಲಂಬಿಸಿ, ಒತ್ತಡವನ್ನು ಅವಲಂಬಿಸಿ, ಹೀಗೆ ಬೇರೆ ಬೇರೆ ಕಾರಣಗಳನ್ನು ಅವಲಂಬಿಸಿ, ಹಾರ್ಮೋನ್ಗಳಲ್ಲಾಗುವಂಥ ಏರುಪೇರುಗಳನ್ನು ಅವಲಂಬಿಸಿ ಈ ಲಕ್ಷಣಗಳು ಬೇರೆಯವರಲ್ಲಿ ಬೇರೆ ಬೇರೆ ರೀತಿ ಆಗಬಹುದು. ಸೊ ಇದಕ್ಕೆ ನಾವು ಹೇಗೆ ಅಡ್ಜಸ್ಟ್ ಮಾಡ್ಕೋಬೇಕು, ಇದನ್ನು ತಡೆಗಟ್ಟಲಿಕ್ಕೆ ಅಥವಾ ಇದರಿಂದ ಮುಂದೆ ಬರೋಕ್ಕೆ ನಾವು ಯಾವ ರೀತಿ ಪ್ರಯತ್ನಿಸಬಹುದು ಅಂತ ಇವತ್ತು ನೋಡೋಣ. First of all, self love ಮತ್ತು ಸೆಲ್ಫ್ ಕೇರ್ ಬಗ್ಗೆ ನಾವು ಗಮನ ಕೊಡಬೇಕು. ಅಂದರೆ ಸಾಮಾನ್ಯವಾಗಿ ಈ ಏಜ್ನಲ್ಲಿ ಮಹಿಳೆಯರು ಏನು ಮಾಡ್ತೀವಿ, ನಮ್ಮ ಆರೋಗ್ಯವನ್ನು ಅಷ್ಟು ಮುಖ್ಯ ಅಲ್ಲದ ಪಟ್ಟಿಗೆ ಸೇರಿಸ್ಬಿಡ್ತೀವಿ. ಮನೆಯಲ್ಲಿ ಹಿರಿಯರಿರ್ತಾರೆ, ಅವರ ಆರೋಗ್ಯ ಚೆನ್ನಾಗಿರೋದಿಲ್ಲ, ಅಥವಾ ಮಕ್ಕಳು ಯಾವುದೋ ಮೇನ್ ಎಕ್ಸಾಮ್ಸ್ಗೆ ಓದ್ತಾ ಇರ್ತಾರೆ, ಅಥವಾ ಮನೆ ಕಟ್ಟೋಕ್ಕೆ ಪ್ರಾರಂಭ ಮಾಡ್ತೀವಿ, ಏನೋ ಫೈನಾನ್ಷಿಯಲ್ ಪ್ರಾಬ್ಲಮಲ್ಲಿ ಇರ್ತೀವಿ, ಅಥವಾ ಪ್ರೊಫೆಷ್ನಲ್ ಲೈಫಲ್ಲಿ ಕೂಡ ಏರುಪೇರುಗಳನ್ನು ಅನುಭವಿಸ್ತಾ ಇರ್ತೀವಿ. ಸೊ ಈ ಎಲ್ಲ ಸಂದರ್ಭಗಳಲ್ಲಿ ನಮ್ಮ ಆರೋಗ್ಯ ಕೂಡ ಮುಖ್ಯ ಅನ್ನೋದನ್ನು ನಾವೇನು ಮಾಡ್ತೀವಿ, ಮರ್ತು ಬಿಡ್ತೀವಿ. We don't prioritise our selves. ಆವಾಗ ಏನಾಗುತ್ತೆ ಅಂದರೆ, ನಮಗೆ ಬೇಕಾದಂತಹ ಕಾಳಜಿ, ಆ ಒಂದು ಕೇರ್, ಆ ಪ್ರೀತಿ ನಾವೇ ಕಂಡುಕೊಳ್ಬೇಕು. ಸೊ ಇದಕ್ಕಾಗಿ ಏನು ಮಾಡ್ಬೋದು ಅಂದರೆ, ನಮ್ಮ ಹವ್ಯಾಸಗಳಲ್ಲಿ ನಾವು ಹೆಚ್ಚು ಹೆಚ್ಚಾಗಿ ತೊಡಗಿಕೊಳ್ಬೋದು. ನಮ್ಮ ಸ್ನೇಹಿತೆಯರ ಜೊತೆಗೆ ನಮ್ಮ ಸಮಸ್ಯೆಗಳನ್ನು ಹಂಚಿಕೊಂಡು ಸಪೋರ್ಟ್ ಪಡಿಬೋದು. ಯಾಕೆಂದರೆ ಅವರು ಕೂಡ ತಮಗೆ ಈ ರೀತಿ ಆಗ್ತಾ ಇದೆ ಅಂತ ಅನಿಸ್ದ ಅಂದಾಗ ನಮಗೆ ಒಂದು ರೀತಿಯ ರಿಲ್ಯಾಕ್ಸೇಷನ್ ಉಂಟಾಗುತ್ತೆ. ಇನ್ನೂ ಕಷ್ಟ ಆದಾಗ ನಾವು ವೈದ್ಯರ ಸಂಪರ್ಕವನ್ನು ಮಾಡಿಬಿಟ್ಟು ಅದಕ್ಕೆ ಸೂಕ್ತವಾದಂಥ ಹಾರ್ಮೋನ್ ಥೆರಪಿ ಇರ್ಬೋದು, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಆ್ಯಂಟಿ ಡಿಪ್ರೆಸೆಂಟ್ ಮಾತ್ರೆಗಳಿರ್ಬೋದು. ತುಂಬ ತೀವ್ರವಾದಂತಹ ಲಕ್ಷಣಗಳು ಇದ್ದಾಗ ಅವುಗಳನ್ನು ಪಡೆಯೋದ್ರ ಮೂಲಕ ನಮ್ಮ ಸಿಂಪ್ಟಮ್ಸ್ನ ತಹಬಂದಿಗೆ ತರಬಹುದು. ಅದರ ಜೊತೆಗೆ ಜೀವನ ಶೈಲಿಯಲ್ಲಿ ಕೆಲವು ಮಾರ್ಪಾಡುಗಳು ಕೂಡ ತುಂಬ ಅವಶ್ಯಕ. First of all, dietary changes important. ನಮ್ಮ ಆಹಾರದಲ್ಲಿ ನಾವು ಹೆಚ್ಚು ಕ್ಯಾಲ್ಶಿಯಂ, ಪ್ರೋಟೀನ್ ಇರುವಂತೆ ನೋಡ್ಕೊಳ್ಬೇಕಾಗಿರೋದು ಅವಶ್ಯಕ. ಕ್ಯಾಲ್ಶಿಯಂ ಯಾವುದರಲ್ಲಿ ಇರುತ್ತೆ ನಿಮಗೆ ಚೆನ್ನಾಗಿ ಗೊತ್ತಿದೆ. ಡೈರಿ ಪ್ರಾಡಕ್ಟ್ಸ್ ಅಥವಾ ಹಾಲು ಮತ್ತಿತರ ಅದರ ಉತ್ಪನ್ನಗಳಲ್ಲಿ ಇರುತ್ತೆ. ಹಸಿರು ಸೊಪ್ಪುಗಳಲ್ಲಿ, ರಾಗಿಯಲ್ಲಿ ನಾವು ಕ್ಯಾಲ್ಶಿಯಮನ್ನು ಪಡೆಯಬಹುದು. ಅದೇ ರೀತಿ ವಿಟಮಿನ್ ಡಿಗಾಗಿ ಬೆಳಗಿನ ಹೊತ್ತು ನಾವು ಸೂರ್ಯನ ಬೆಳಕಲ್ಲಿ ವಾಕಿಂಗ್ ಮಾಡುವಂಥ ಒಂದು ಅಭ್ಯಾಸವನ್ನು ಕೂಡ ಮಾಡ್ಕೋಬೇಕು. ಇನ್ನು ಹೆಚ್ಚಿನ ಪ್ರೋಟೀನ್ ನಮ್ಮ ಆಹಾರದಲ್ಲಿ ಇರುವಂತೆ, ಯಾಕಂದರೆ ಮಸಲ್ ಮಾಸ್ಗೆ ಪ್ರೋಟೀನ್ ತುಂಬ ಮುಖ್ಯವಾಗಿರುವಂಥದ್ದು. ಪ್ರೋಟೀನ್ ಯಾವುದರಲ್ಲಿ ಇರುತ್ತೆ? ಬೇಳೆಕಾಳುಗಳಲ್ಲಿ, ಮೊಟ್ಟೆಯಲ್ಲಿ, ಮಾಂಸಾಹಾರದಲ್ಲಿ ನಮಗೆ ಸಿಗುತ್ತೆ. ಇನ್ನು ನಾವು ಈ ಬೇರೆ ರೀತಿಯ ಅಂದರೆ ವಿಶೇಷವಾಗಿ ಸೋಯಾ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ. ಸೋಯಾ ಚಂಕ್ಸ್ ಇರ್ಬೋದು, ಸೋಯಾ ಬಾಲ್ಸ್ ಇರ್ಬೋದು, ಅಥವಾ ಟೋಫು ಇರ್ಬೋದು, ಇದನ್ನು ಕೂಡ ಆಹಾರದಲ್ಲಿ ಬಳಕೆ ಮಾಡ್ಕೋಬೇಕು. ಸಾಲ್ಮನ್ ಫಿಶ್ ಮತ್ತು ವಾಲ್ನಟ್ಸ್, ವೆಜಿಟೇರಿಯನ್ ಇರೋದಾದರೆ ವಾಲ್ನಟ್ಗಳನ್ನು ಸೇವನೆ ಮಾಡೋದು ಕೂಡ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಗಳನ್ನು ನಮಗೆ ಆಹಾರದಲ್ಲಿ ಪೂರಕವಾಗಿ ದೊರಕುವಂತೆ ಆಗುತ್ತೆ. ಸೊ ಈ ರೀತಿಯ ಡಯಟ್ರಿ ಮ್ಯಾನೇಜ್ಮೆಂಟನ್ನು ನಾವು ಮಾಡ್ಕೋಬೇಕು. ಜೊತೆಗೆ ನಾರಿನಾಂಶ ಆಹಾರದಲ್ಲಿ ಹೆಚ್ಚು ಇರುವ ಹಾಗೆ ನೋಡ್ಕೋಬೇಕು. ಆದಷ್ಟು ಜಂಕ್ ಫುಡ್ ಅವಾಯ್ಡ್ ಮಾಡಬೇಕು, ನೀರು ಚೆನ್ನಾಗಿ ಕುಡಿಬೇಕು. ಅದೇ ರೀತಿಯಾಗಿ ನಿದ್ದೆ ಕೂಡ ಚೆನ್ನಾಗಿ ಮಾಡೋದನ್ನು ರೂಢಿ ಮಾಡ್ಕೋಬೇಕು. ನಮ್ಮ ಆರೋಗ್ಯ ತುಂಬ ಮುಖ್ಯ. ಯಾಕೆಂದರೆ ನಾವು ಬೇಕಾದರೆ ಮಗನಿಗೋಸ್ಕರ ಮಧ್ಯರಾತ್ರಿ ಎದ್ದು ಹಪ್ಪಳ ಮಾಡ್ತೀವಿ, ಗಂಡನಿಗೋಸ್ಕರ ಜ್ಯೂಸ್ ಮಾಡಿಕೊಡ್ತೀವಿ, ಆದರೆ ನಮ್ಮ ಆರೋಗ್ಯಕ್ಕೆ ಸ್ವಲ್ಪ ಕಾಳು ನೆನೆ ಹಾಕಿ ಮೊಳಕೆ ಮಾಡಿ ತಿನ್ನಿ ಅಂದರೆ ಒಂದಿನ ಮಾಡ್ತೀವಿ, ಆಮೇಲೆ ಮರ್ತು ಬಿಡ್ತೀವಿ ಅಲ್ವಾ? ಆದರೆ ನಮ್ಮ ಹೊಟ್ಟೆ ಕಸದ ಬುಟ್ಟಿ ಅಲ್ಲ, ನಮಗೆ ಪೌಷ್ಟಿಕಾಂಶಗಳು ಇರುವಂತಹ ಆಹಾರ ಬೇಕು ಅನ್ನುವುದನ್ನು ನಾವು ನೆನಪಿನಲ್ಲಿಟ್ಕೊಂಡು ನಮ್ಮ ಕಾಳಜಿಯನ್ನು ನಾವು ಮಾಡುವತ್ತ ಹೆಚ್ಚಾಗಿ ನಮ್ಮ ಒಂದು ಮನಸ್ಸನ್ನು ತೊಡಗಿಸಿಕೊಳ್ಬೇಕಾಗಿದೆ. ಇನ್ನು ದೈನಂದಿನ ಜೀವನದಲ್ಲಿ ನಾವು ವ್ಯಾಯಾಮ ಮಾಡುವುದು, ಸಮಯನೇ ಇರೋದಿಲ್ಲ, ಆದರೂ ಕೂಡ ಬೇರೆ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ವಾಕಿಂಗ್ ಇರ್ಬೋದು, ಯೋಗಾಸನ ಇರ್ಬೋದು, ಧ್ಯಾನ ಪ್ರಾಣಾಯಾಮ ಇರ್ಬೋದು, ಬ್ಯಾಡ್ಮಿಂಟನ್ ಆಡೋದು ಇರ್ಬೋದು. ಸೊ ಇದಕ್ಕಾಗಿ ಸಮಯವನ್ನು ಮೀಸಲಿಡಬೇಕಾಗಿರೋದು ಅತ್ಯಂತ ಅವಶ್ಯಕ. ಇನ್ನು ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಈಗಾಗಲೇ ಹೇಳಿದ ಹಾಗೆ ನಮ್ಮ ಹವ್ಯಾಸಗಳಲ್ಲಿ ತೊಡಗಿಕೊಂಡ್ರೆ ಬಹುಶಃ ಈ ಪೆರಿಮೆನೋಪಾಸಲ್ ಸಿಂಪ್ಟಮ್ಸ್ ನಮಗೆ ಅಷ್ಟು ತೀವ್ರ ಅನಿಸ್ಲಿಕ್ಕಿಲ್ಲ. ಯಾಕೆಂದರೆ ನಮ್ಮ ಮನಸ್ಸು ಸ್ವಲ್ಪ ಮಟ್ಟಿಗೆ ಡೈವರ್ಟ್ ಆಗುತ್ತೆ. ಸೊ ಎಲ್ಲ ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನದಲ್ಲೂ ಅಳವಡಿಸಿಕೊಳ್ಳಿ. ಹ್ಯಾಪಿಯಾಗಿರಿ, ಹೆಲ್ದಿಯಾಗಿರಿ. ಧನ್ಯವಾದಗಳು.